ಈಗ ಬುರ್ರಕತೆ ಶಾಂತಮ್ಮನವರು ರಾಮತೀರ್ಥ ಗ್ರಾಮದವರು, ತಾಲೂಕು ಚಿತ್ತಾಪುರ, ಜಿಲ್ಲೆ ಕಲಬುರಗಿ. ಯಾಕಂತಂದರೆ ಇವರು ಸುಮಾರು ಒಂದು ಮೂವತ್ತೊಂಬತ್ತು ವರ್ಷಗಳಿಂದ ಈ ಜಾನಪದ ಆ, ಕಲೆಯನ್ನು ಉಳಿಸಿ ಬೆಳೆಸುತ್ತಾ ಬಂದಿದ್ದಾರೆ. ಯಾಕಂದರೆ ಈ ನಾಡಿನ ಸಂಸ್ಕೃತಿಯನ್ನು, ಈ ನಾಡಿನ ಒಂದು ಕಲ್ಚರನ್ನು ಉಳಿಸಿ ಬೆಳೆಸ್ತಾ ಬಂದಿದ್ದಾರೆ. ಯಾಕಂದರೆ ನಾವು ಅಲೆಮಾರಿ ಜನಾಂಗದವರು, ಬುಡಗ ಜಂಗಮ ಸಮುದಾಯದಿಂದ ಬಂದವರು. ಈ ಕಲೆನೇ ನಮ್ಮ ಕುಲಕಸಬಾಗಿ, ಈ ಕಲೆಯೇ ನಮ್ಮ ಬೆನ್ನೆಲುಬಾಗಿ, ಈ ಕಲೆಯೇ ನಮ್ಮ ಬದುಕು ಅಂತ ಹೇಳ್ಬಿಟ್ಟು ನಾವು ನಂಬಿಕೊಂಡು ಆ ಕಲೆಯನ್ನು ಉಳಿಸಿ ಬೆಳೆಸುತ್ತಾ ಬಂದಿದ್ದೇವೆ ನಮ್ಮ ಜನರು. ಇವತ್ತು ಏನು ಮುಖ್ಯವಾಗಿ ವಿಷಯ ಏನಂತಂದರೆ, ನಾವು ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆಜಿ ಸಾಹೇಬ್ರ ಹತ್ರ ನಾವು ಹೋಗಿದ್ದೀವಿ, ಅವರಿಗೂ ಮನವಿ ಕೊಟ್ಟಿದ್ದೀವಿ, ಹಾಗೂ ಮತ್ತು ಶಿವರಾಜ್ ತಂಗಡಿ ಸರ್ ಅವರಿಗೂ ಕೊಟ್ಟಿದ್ದೀವಿ, ಮತ್ತು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸರ್ ಅವರ ಆಫೀಸಲ್ಲಿನೂ ಕೊಟ್ಟಿದ್ದೀವಿ. ಯಾಕಂದರೆ ನಮಗೆ ಈ ಒಂದು ಹಳ್ಳಿಯಲ್ಲಿ ಇರುವಂಥ ಜನ, ಯಾಕಂದರೆ ಈ ಚಿತ್ತಾಪುರ ಜಿಲ್ಲೆಯಲ್ಲಿ, ಗುಲ್ಬರ್ಗ ಚಿತ್ತಾಪುರ ತಾಲೂಕಿನಲ್ಲಿ ಹಾಗೂ ಗುಲ್ಬರ್ಗ ಜಿಲ್ಲೆಯಲ್ಲಿ ಮತ್ತು ಇನ್ನು ಉಳಿದಂಥ ಎಲ್ಲ ಜಿಲ್ಲೆಗಳಲ್ಲಿ ಸುಮಾರು ಮೂವತ್ತೊಂಬತ್ತು ವರ್ಷಗಳಿಂದ ಕಲೆ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ ನಮ್ಮ ತಾಯಿಯವರು ಬುರಕಥೆ ಶಾಂತಮ್ಮನವರು. ಇವರು ಸುಮಾರು ಅಂತ ಹದಿನಾರು ಹದಿನಾಲ್ಕು ವಯಸ್ಸಿನಿಂದಲೇ ಅವರ ತಾಯಿ ಹಿಂದೆ ಇವರು ಕಲಾ ಪ್ರದರ್ಶನ ಮಾಡಲು, ಹಾಡು ಹಾಡಲು, ಕತೆಗಳನ್ನು ಹಾಡಲು ಸ್ಟಾರ್ಟ್ ಮಾಡಿದಂಥವ್ರು. ಸುಮಾರು ಕತೆಗಳು ಇವರು ಹೇಳುವಂಥ ಕತೆಗಳು, ಬಾಲನಾಗಮ್ಮ ಕತೆ ಹನ್ನೆರಡು ಗಂಟೆ ತನಕ ಹೇಳ್ತಾರೆ ಸರ್. ಬಾಲನಾಗಮ್ಮ ಕತೆ ಹನ್ನೆರಡು ಗಂಟೆ ತನಕ ಹೇಳ್ತಾರೆ. ಬಾಲಗಿರಿ ರಾಜು ಕತೆ ಒಂಬತ್ತು ಗಂಟೆ ತನಕ ಹೇಳ್ತಾರೆ. ಆ, ಕಾಂಬೋಜು ರಾಜ ಕತೆ ಒಂಬತ್ತು ಗಂಟೆ ತನಕ ಹೇಳ್ತಾರೆ. ಮತ್ತು ಶಿವಕುಮಾರ್ ಕತೆ ಹತ್ತು ಗಂಟೆ ತನಕ ಹೇಳ್ತಾರೆ. ನಳನೀರಾಗ ರಾಜ ಕತೆ ಒಂಬತ್ತು ಗಂಟೆ ತನಕ ಹೇಳ್ತಾರೆ. ಚಿತ್ರಶೇಖರ ಸೋಮಶೇಖರ ಕತೆ ಹನ್ನೆರಡು ಗಂಟೆ ತನಕ ಹೇಳ್ತಾರೆ. ಆ, ಆರ್ಯವಾಳ ಕತೆ ಹನ್ನೊಂದು ಗಂಟೆ ತನಕ ಹೇಳ್ತಾರೆ. ಸೌರಮ್ಮ ಕತೆ ಆ, ಒಂದು ಗಂಟೆ ತನಕ ಹೇಳ್ತಾರೆ. ಯಾನಗುಂದಿ ಮಾಣಿಕ್ಯಮ್ಮ ಆ, ತಾಯಿಯವರ ಕತೆ ಒಂದು ಒಂದೂವರೆ ಗಂಟೆ ತನಕ ಹೇಳ್ತಾರೆ. ನಾಲ್ವಾರ ವಕೀಲ ಸಿದ್ದಣ್ಣ ಕತೆ ಒಂದು ಗಂಟೆ ತನಕ ಹೇಳ್ತಾರೆ. ಎಲ್ಲ ಯಲಸತ್ತಿ ತಿಪ್ಪಾರೆಡ್ಡಿ ಕತೆ ಒಂದು ಗಂಟೆ ತನಕ ಹೇಳ್ತಾರೆ. ರೇಣುಕಲಂ, ಈ ರೀತಿ ಹಲವಾರು ಕತೆಗಳನ್ನು ತೆಲುಗುನಲ್ಲಿ ಮತ್ತು ಕನ್ನಡದಲ್ಲಿ ಹೇಳ್ತಾ ಬಂದಂಥವರು. ಅದಕ್ಕಾಗಿ ಯಾಕಂದರೆ ಈ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆನೂ, ಎಲ್ಲ ಜಿಲ್ಲೆಗಳಲ್ಲೂ ಹಲವಾರು ಕಾರ್ಯಕ್ರಮಗಳಲ್ಲಿ ಇವರು ಎಲ್ಲ ಇವರ ಕಲೆಯನ್ನು ಪ್ರದರ್ಶನ ಮಾಡುತ್ತಾ ಇವರ ಕತೆಗಳನ್ನು ಹೇಳ್ತಾ ಬಂದಿದ್ದಾರೆ. ಕತೆಗಳು ಯಾವ ರೀತಿ ಅಂತಂದರೆ, ಮೊದಲಿನಲ್ಲಿ ವಿಡಿಯೋ ಇರಲಿಲ್ಲ, ಟಿ ವಿ ಇರಲಿಲ್ಲ, ಏನೂ ಇರಲಿಲ್ಲ. ಅಂತಹ ಸಮಯದಲ್ಲಿ ಎಲ್ಲೇ ಆಗಲಿ ಏನೇ ಒಂದು ತೊಟ್ಲಲ್ಲಿ ಹಾಕುವ ಕಾರ್ಯಕ್ರಮ ಇದ್ದರೆ ಆ ಕಾರ್ಯಕ್ರಮದಲ್ಲಿ ಕರೆಸಿ ರಾತ್ರಿ ಬೆಳತನಕ ಇವ್ರಿಗೆ ಆಡಿಸೋರು. ಮತ್ತು ಯಾವುದೋ ಮದುವೆ ಇದ್ದರೆ ಮದುವೆಯಲ್ಲಿ ಆಗ ಆ ಜಾಗದಲ್ಲಿ ನಾವು ಕರೆಸಿ ಆಡಿಸೋಂಥವ್ರು. ಒಂದು ವೇಳೆ ಎಲ್ಲಾದರೂ ಈ ಇವ್ರು ಯಾರಾದರೂ ಒಂದು ಶಿವನ ಪಾದ ಸೇರಿದ್ರು ಅಂತಂದ್ರೆ ಅವರು ಅಂಥ ಸಮಯದಲ್ಲಿ ಬೆಳತನಕ ಎಚ್ಚರಿಕೆ ಇರಬೇಕು ಅಂತಂದ್ರೆ ಯಾರು ಇರಂಗಿಲ್ಲ ಅಂತ ಹೇಳ್ಬಿಟ್ಟು ಅಂತಲ್ಲೇ ಕರೆಸಿದಾಗ ಇವರು ಸಾಯಂಕಾಲ ಒಂದು ಏಳು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ರೆ ಬೆಳಗ್ಗೆ ಐದು ಗಂಟೆ ತನಕನೂ ಒಂದೇ ಸಮಯ ಹೇಳ್ತಿದ್ರು. ಹೇಳಿ ಅವರೆಲ್ಲ ಮನರಂಜನೆಗಳನ್ನು ಮಾಡಿ ಕಲೆಯನ್ನು ಉಳಿಸಿ ಬೆಳೆಸುತ್ತಾ ಬಂದಿದ್ದಾರೆ. ಈ ನಾಡಿನ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುತ್ತಾ ಬಂದಿದ್ದಾರೆ. ಅದಕ್ಕಾಗಿ ನಮ್ಮ ನಮ್ಮ ಕ್ಷೇತ್ರದ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆಜಿ ಸಾಹೇಬರು ಹಾಗೂ ಆ ಅಲ್ಲಿ ಏನು ಇಪ್ಪತ್ತ್ಮೂರನೇ ತಾರೀಕು ಒಂದು ಕಮಿಟಿ ಇದೆ, ಆ ಕಮಿಟಿಯಲ್ಲಿ ಇರುವಂಥ ಅಧ್ಯಕ್ಷರುಗಳು ಹಾಗೂ ಸದಸ್ಯರು ಎಲ್ಲರೂ ಸಹ, ಹಾಗೂ ಇದಕ್ಕೆ ಸಂಬಂಧಪಟ್ಟಂತೆ ಶಿವರಾಜ್ ತಂಗಡಿ ಸರ್ ಅವರು ಅನೇಕ ಎಲ್ಲರೂ ಸಹ, ಯಾಕಂದ್ರೆ ಇಂಥ ಅಲೆಮಾರಿ ಕಲಾವಿದರು ಹಳ್ಳಿಯಲ್ಲಿ ಇರುವಂಥವರು ಇವರೆಲ್ಲ ಕಲೆ ಉಳಿಸಿ ಬೆಳೆಸ್ಕ ಬೆಳೆಸ್ಕೊಂತ ಬಂದಿರುವಂಥ ಕಲೆಗಳನ್ನು ಇವರಿಗೆ ಏನೋ ಒಂದು ಪ್ರೋತ್ಸಾಹ ಮಾಡಿ ಇವರಿಗೆ ರಾಜ್ಯ ಪ್ರಶಸ್ತಿ ಕೊಟ್ಟಲ್ಲಿ ಇವರ ಜೀವನ ಜೀವನ ಸಾರ್ಥಕವಾಗುತ್ತದೆ. ಯಾಕಂದ್ರೆ ಇವಾಗ ಅಳಿಲು ಅಂಚಿನಲ್ಲಿ ಇರುವಂಥ ಜೀವಿ ಹಿರಿಜೀವಿ, ಈ ಜೀವಿಗೆ ಒಂದು ಪ್ರಶಸ್ತಿ ಕೊಟ್ಟು ಅವರು ನಮಗೆ ಸಂತೋಷ ಮೂಡಿಸ್ಬೇಕಂತ ಹೇಳ್ಬಿಟ್ಟು ತಮ್ಮೆಲ್ಲರಲ್ಲಿ ಹಾಗೂ ನಮ್ಮ ನಾಯಕರ ಸಚಿವರಲ್ಲಿ ನಾನು ಮನವಿ ಮಾಡ್ತೇನೆ. ವಿನಯಪೂರ್ವಕ ಧನ್ಯವಾದಗಳು.
ಅಲ್ಲಿ ನಾವು ಚಿಕ್ಕಂದಲೇಸಿ ಇದ್ರಾಗೆ ಹುಟ್ಟಿ ಇದ್ರಾಗೆ ಬೆಳ್ಕೊಂಡಿವಿ. ಎಲ್ಲ ಕತೆಗಳು ಎಲೇರಿ, ಯಲಸತ್ತಿ, ತೊಟ್ಲೂರು, ನಂದೆಪಲ್ಯ, ಕೊಂಕಲ, ಶೀಪೂರ್, ರಾಂಪುರ್, ರಾಸಲ, ದದ್ದಲ ಅವೆಲ್ಲ ಆಡಿಕಂತ ಬಂದೀವಿ ಇಲ್ಲಿಗೆ. ಇಲ್ಲಿಗೆ ಬಂದು ಇಲ್ಲಿ ಟೇಕ್ ಹಾಕಿವಿ ರಾಮತೀರ್ಥದಾಗ. ಟೇಕ್ ಹಾಕಿ ಇಲ್ಲಿನ ರಾಮತೀರ್ಥ, ಭೀಮನಹಳ್ಳಿ, ಚಿಕ್ಕಲ್ಲೂರು, ಹಿರಿಯಲ್ಲೂರು ಇವೆಲ್ಲ ಆಡಿಕಂತ ಬಂದೀವಿ ಸರ್. ಇಲ್ಲಿಗೆ ಚಿತ್ತಾಪುರಕ್ಕೆ ಬಂದು ಟೇಕ್ ಹಾಕಿವಿ. ಚಿತ್ತಾಪುರದಾಗ ಮಸ್ತ್ ಹೇಳಿನ ಕತೆಗಳು. ಅಂದ್ರೆ ಅವಾಗ ಟಿ ವಿಗಳು ಇದ್ದಿದ್ದಿಲ್ಲ, ಟೇ ಯಾವ ಮೊಬೈಲ್ಗಳು ಇದ್ದಿದ್ದಿಲ್ಲ. ಹೇಳೋದು, ನಮ್ಮ ಹೊಟ್ಟೆ ತುಂಬಿಸ್ಕೋದು, ಹೊರ್ಟೋಗೋದು, ಇಷ್ಟೇ ನಡೆದಿತ್ತು ರೀ ಸರ್. ನಮ್ಗೆ ಮಾತ್ರ ಸ್ವಲ್ಪ ಉದ್ದೇಶ ಮಾಡಿದರೆ, ಗೌರ್ಮೆಂಟ್ ಕಡ್ಲೇಸಿ ಪ್ರಶಸ್ತಿ ಮಾಡಿದರೆ ನಮ್ಗೆ ನಿಮ್ಮ ಹೆಸರು, ನಿಮ್ಮ ಕೀರ್ತಿ ಭಾಳ ದೂರ ಬರ್ತದೆ.
ಬಡವರಿಗೆ ನಿಮ್ಮ ಹೆಸರಾಗ್ತದೆ.
ಅದು ರಾಜ್ಯ ಪ್ರಶಸ್ತಿ ಕೊಟ್ಟರೆ ಭಾಳ ದೂರ ಹೋಗ್ತದೆ ರೀ. ತಾಯಿ ಶರಣಮ್ಮಗೆ ತಾಯಿ ಚಲವೆ ಮಾಣಿಕೋ ಮಾಣಿಕ್ಯ,
ಮಾಣಿಕ್ಯ ಶರಣಮ್ಮಗೆ ತಾಯಿ ಚಲವೆ ಮಾಣಿಕ್ಯ ಮಾಣಿಕ್ಯ.
ಏ ನೀನುಟ್ಟಿ ಬೆಳೆದಿದು ಮಳ್ಳವಾದಮ್ಮ ಮಾಣಿಕ್ಯ.
ವಾದಮ್ಮ ಮಾಣಿಕ್ಯ, ನೀ ಹುಟ್ಟಿ ಬೆಳಗಿದ ಮಳ್ಳವಾದಮ್ಮ.
ತಾನ ತಂದನ ತಾನ ತಂದನಾನ. ಹಣದ ತಾಯವು ಲಕ್ಷ್ಮೀ ದೇವಮ್ಮ. ಹಣದ ತಂದೆನ ಜಾನೆ ಮಹಾರಾಜ. ನಮ್ಮ ತಂದೆ ಪ್ರಿಯಾಂಕ ಹೆಸರುಗಳ ಪ್ರಿಯಾಂಕ ಹುಟ್ಟನ ಹುಲಿ ಮಗ ಬೆಳೆದನ ತೊರೆ ಮಗ ಯಾರ ಹೆಸರು ಹೇಳ್ಯಾರ.
ತಾಯಿ ತಂದೆ ಹೆಸರ ಮ್ಯಾಲು, ಅಜ್ಜ ಮುತ್ತನ ಹೆಸರ ಮ್ಯಾಲು ನಮ್ಮನ ಬೆಳಕಿ ನಿನ್ನ ತರ್ಲಾಕತ್ತನ ಉಣ್ಣೋಲಾತ ಪ್ರಿಯಕ್ಕ ಜನ ಅಬಲಿ ಮಾಗ ಬೆಳೆದನ ದೊರಿ ಮಾಗ ತಾಯಿ ತಂದೆ ಒಟ್ಟಿಲೆ ಸರ್ದಾರಿ ಸರ್ದಾರಿ ಬರು ಸರ್ದಾರಿ ಒಯ್ದಾನ.